Hi friends, welcome to Rekha Chandru YouTube channel. ನಾನು ಇವತ್ತಿನ ದಿವಸ ನಾವೇನು ಕೆಲಸ ಮಾಡೋಕೆ ಹೊರಟಿದ್ದೀವಿ ಮತ್ತು ಇವತ್ತಿನ ದಿನ ಎಲ್ಲ ಹೇಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಇನ್ಫಾರ್ಮೇಷನ್ ಕೊಡ್ತೀನಿ. ಇವತ್ತು ನಾನು, ಮಂಗಳಜ್ಜಿ ಮತ್ತು ನಮ್ಮ ಮನೆಯವರು ನಮ್ಮ ತೋಟದಲ್ಲಿ ಹುರುಳಿ ಬೀಜ ಹಾಕೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ನಾವು ಇವತ್ತಿನ ದಿನ ನಮ್ಮ ಕೆಲಸ ಹೇಗೆಲ್ಲ ಇರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾವು ಫಸ್ಟು ಟ್ರ್ಯಾಕ್ಟರ್ನಲ್ಲಿ ಏಳಲ್ಲಿ ನೇಗಿಲಲ್ಲಿ ಗೇಮೆ ಮಾಡಿಸಿ ಅದಕ್ಕೆ ಸಾಲು ಹೊಡ್ಸಿರ್ತೀವಲ್ಲ, ಆ ಸಾಲೊಳಗಡೆ ಈ ರೀತಿಯಾಗಿ ಬೀಜನ ಒಂದೇ ಅಳತೆಯಲ್ಲಿ ಒಂದೇ ಸಮನಾಗಿ ಬೀಜನ ಉದುರಿಸ್ಕೊಂಡು ಹೋಗಬೇಕು. ಈ ರೀತಿಯಾಗಿ ಒಂದೇ ಸಮ ಆಗಿರಬೇಕು. ಬೀಜನ ಉದುರಿಸಿದಾದಮೇಲೆ ನಾವು ಇದಕ್ಕೆ ಗೊಬ್ಬರ ಹಾಕಬೇಕು. ಗೊಬ್ಬರ ಗೌರ್ಮೆಂಟ್ ಗೊಬ್ಬರ 50 kgಗೆ 1 kg chlorpyrifos ಅಂತ ಹೇಳಿ ಒಂದು ಫರ್ಟಿಲೈಸ್ ಇದು ಬರುತ್ತೆ, ಅದನ್ನು ಹಾಕಬೇಕು. ಇದನ್ನು ಯಾಕಪ್ಪ ಹಾಕಬೇಕು ಅಂತ ಅಂದರೆ, ನಾವು ಇದನ್ನು ಹಾಕೋದ್ರಿಂದ ಬೀಜನ ಹುಳಗಳು ತಿನ್ನಬಾರ್ದು, ಆ ಬೀಜ ಹಾಳಾಗಬಾರ್ದು ಅಂತ ಹೇಳ್ಬಿಟ್ಟು ಇದನ್ನು ಗೊಬ್ಬರದ ಜೊತೆ ಮಿಕ್ಸ್ ಮಾಡಿಕೊಂಡು ನಾವು ಹಾಕೋದು. ನಾವು ಬೀಜ ಹಾಕಿದ್ದಾದಮೇಲೆ ಈ ರೀತಿಯಾಗಿ ನಾವು ಗೊಬ್ಬರನೆಲ್ಲ ಎರಚಬೇಕು. ಗೊಬ್ಬರ ಎಲ್ಲ ಹಾಕಿದ್ಮೇಲೆ ನಾನು ಅದು ಫೋಟೋ ಕೂಡ ಹಾಕಿದ್ದೀನಿ ನೋಡಿ, ನಾನು ಹೇಳಿದ್ನಲ್ಲ ಅದು ಗೊಬ್ಬರದ ಜೊತೆ ಮಿಕ್ಸ್ ಮಾಡ್ಕೊಳೋದು. ಈ ರೀತಿ ಗೊಬ್ಬರ ಎಲ್ಲ ಹಾಕಿದ ಮೇಲೆ ನಾವು ಈ ಸಾಲೊಳಗಡೆ ಬೀಜ ಏನು ಉದುರಿಸಿರ್ತೀವಿ ಅದನ್ನು ಈ ರೀತಿ ಕಾಲಲ್ಲಿ ಮುಚ್ಚಬೇಕು. ಅದು ಬೀಜ ಕಾಣದೇ ಇರೋ ರೀತಿಯಾಗಿ ಮಣ್ಣು ಒಳಗಡೆ ಹೋಗೋ ಹಾಗೆ ಈ ರೀತಿ ಮೇಲ್ಗಡೆ ಮುಚ್ಚಬೇಕು. ಈ ರೀತಿ ಮುಚ್ಚೋದ್ರಿಂದ ಬೀಜನೂ ಮಣ್ಣಿನೊಳಗಡೆ ಮೊಳಕೆ ಆಗೋದಕ್ಕೆ ಅದಕ್ಕೆ ಸಹಾಯ ಆಗುತ್ತೆ. ಈ ರೀತಿ ಮಾಡಿದ ಮೇಲೆ ಇದಕ್ಕೆ ನಾವು ಬೀಜ ಎಲ್ಲ ಹಾಕಿದ್ದಾದಮೇಲೆ ಇದಕ್ಕೆ ಡ್ರಿಪ್ ಮಾಡಬೇಕು, ಸ್ಪ್ರಿಂಕ್ಲರ್ ಹಾಕಬೇಕು, ಜೆಟ್ ಹಾಕಿ ಅದನ್ನೆಲ್ಲ ನಮ್ಮ ಹುಡುಗರು ಇಲ್ಲಿ ಮಾಡ್ತಾಯಿದ್ದಾರೆ. ಈ ರೀತಿಯಾಗಿ ನಮ್ಮ ಅಡಿಕೆ ಗಿಡದ ಏನು ಡ್ರಿಪ್ ಇರುತ್ತೆ ಅದರಿಂದನೇ ಕನೆಕ್ಷನ್ ತಗೊಂಡು ಜೆಟ್ ಹಾಕಬೇಕು. ಅದರಿಂದ ನೀರೆಲ್ಲ ಕಡೆ ಈಕ್ವಲಾಗಿ ಸ್ಪ್ರೇ ಆಗೋದ್ರಿಂದ ಗಿಡಗಳು ಚೆನ್ನಾಗಿ ಮೊಳಕೆಯಾಗಿ ಗಿಡ ಚೆನ್ನಾಗಿ ಬೆಳೆಯುತ್ತೆ. ನಿಮಗೆ ಈ ಡ್ರಿಪ್ಪು ಮತ್ತು ಸ್ಪ್ರಿಂಕ್ಲರಿಂಗ್ ಯಾವ ರೀತಿ ಮಾಡಬೇಕು ಅಂತ ನಿಮಗಿನ್ನೂ ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ಡೀಟೇಲಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಇವಾಗ ಜಸ್ಟ್ ಯಾವ ರೀತಿ ಮಾಡ್ತಾಯಿದ್ದಾರೆ ಅಂತ ಒಂದು ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದ್ದೀನಿ. ಇದ್ರ ಬಗ್ಗೆ ಎಲ್ಲ ನಿಮಗೆ ಇನ್ಫಾರ್ಮೇಷನ್ ಡೀಪಾಗಿ ಬೇಕು ಅಂದರೆ ಅದು ಕೂಡ ನಾನು ಒಂದು ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching my channel.